ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಿಗೆ ಸನ್ಮಾನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ಕಾಂಗ್ರೆಸ್ ಪಕ್ಷದಿಂದ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕಗೊಂಡ ಪ್ರಕಾಶ್ ಕೊಂಚಿಗೇರಿ ಮಠ, ನೀಲಪ್ಪ ಪೂಜಾರ್, ಕಿರಣ ನವಲೆ, ವಾಸಿಂ ಅಕ್ರಮ್ ಮೊಚ್ಚಾಲೆ, ಮಾಂತೇಶ್ ಗುಡಿಸಲ ಮನೆಯವರನ್ನ ಮಾಜಿ ಶಾಸಕ ಜೆಎಸ್ ಗಡ್ಡದೇವರಮಠ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೆಆರ್ ಕೊಪ್ಪದ, ನಗರ ಘಟಕದ ಅಧ್ಯಕ್ಷ ಅಂಬರೀಶ್ ತೆಮ್ಮದಮನಿ ಮಾತನಾಡಿದರು. ಈ ಸಮಯದಲ್ಲಿ ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ, ಪುರಸಭೆ ಸದಸ್ಯರು ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೆರನಾಡ್ ಪದ್, NKS 4, Lakshmeshwar.
ಏನು ನೋವುಗಳು ಹಾಗೂ ಏನು ಕೆಲಸ ಕಾರ್ಯಗಳು ಅವುಗಳನ್ನೆಲ್ಲ ತಾವುಗಳು ಚಾಚು ತಪ್ಪದೆ ಪಾಲಿಸಬೇಕು. ಪಕ್ಷದ ನಿಯಮಾನುಸಾರವಾಗಿ ತಾವು ನಡೆದುಕೊಂಡು ಇವತ್ತು ಪಕ್ಷ ಏನು ಇವತ್ತು ಒಂದು ನಿಯಮ ಇದೆ, ಆ ನಿಯಮನ ತಾವುಗಳು ಪಾಲಿಸಿ ಇವತ್ತು ಸಾರ್ವಜನಿಕ ಸೇವೆಯಲ್ಲಿ ತಾವು ತೊಡಗಿಸಿಕೊಂಡು ಪಕ್ಷದ ಮತ್ತು ಪಕ್ಷದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್ಕಾರದ ವತಿಯಿಂದ ನಮ್ಮ ನಿಮ್ಮೆಲ್ಲರ ಹಿರಿಯರ ಒಂದು ಆಶೀರ್ವಾದದಿಂದ, ಸನ್ಮಾನ್ಯ ಜಿ.ಎಸ್. ಗಡ್ಡದೇವರಮಠರ ಒಂದು ಆಶೀರ್ವಾದದಿಂದ ನಮ್ಮ ಪುರಸಭೆಯ ಲಕ್ಷ್ಮೇಶ್ವರದ ಒಂದು ನಾಮನಿರ್ದೇಶಿತ ಸದಸ್ಯರನ್ನು ಕಾನೂನಾತ್ಮಕ ವಿಚಾರದಲ್ಲಿ ದೃಢೀಕರಿಸಿ ಆದೇಶಿಸಿ ನಿನ್ನೆ ಅವರೆಲ್ಲರ ಸದಸ್ಯರ ಕೈಯಲ್ಲಿ ಆದೇಶದ ಪತ್ರ ಸಿಕ್ಕಿತು. ಆ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರಿಗೂ ವಾಟ್ಸಾಪ್ ಮುಖಾಂತರ ಕಳಿಸಿದಾಗ ಅಲ್ಲ ಇಲ್ಲದ ಸಂತೋಷಗಳು ಎಲ್ಲರಿಗೂ ಬಂದರು. ಒಂದು ಪಕ್ಷದ ಎಲ್ಲರನ್ನ ಗುರುತಿಸಿ ಅವರವರ ಯೋಗಾನುಸಾರ ಪಕ್ಷ ಯೋಗ್ಯತೆ ತಕ್ಕಂಗ ಅವರಿಗೆ ಸೇವಾ ಮಾರ್ಗವನ್ನು ಸೂಚಿಸಿ ಅವರ ಒಂದು ಈ ಮುನ್ಸಿಪಾಲ್ಟಿಯ ಸದಸ್ಯರನ್ನಾಗಿ ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರೊಂದಿಗೆ ಸಹಕಾರದೊಂದಿಗೆ ಯಾವತ್ತೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಲ್ಲರ ಸೇವೆಯನ್ನು ಚಾಚು ತಪ್ಪದೆ ತಮ್ಮ ಮನೆಯ ಕಾರ್ಯಕ್ರಮ, ತಮ್ಮ ಮನೆಯ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಭಾವನೆಯೊಂದಿಗೆ ಒಟ್ಟಿನಲ್ಲಿ ಪಕ್ಷದ ಒಂದು ಹೆಸರನ್ನು ತರುವುದರಲ್ಲಿ ತಾವು ಯಶಸ್ವಿಗೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಆದೇಶಕ್ಕೆ ನಮ್ಮ ಸನ್ಮಾನ್ಯ ಅಜ್ಜರು.